ಸ್ಫೋಟಗೊಂಡ ಕಾರಿನ ಸ್ಫೋಟಕ ಮಾಹಿತಿ ಕೂಡ ಲಭ್ಯ ಆಗಿದೆ. ಡಾಕ್ಟರ್ ಉಮರ್ ಮೊಹಮ್ಮದ್ ಬಳಸ್ತಾ ಇದ್ದಂತಹ I twenty car ಎನ್ನಲಾಗ್ತಾ ಇದೆ. ಹನ್ನೊಂದು ದಿನದಿಂದ ಅಲ್ ಫಲಾಹ್ ವಿವಿಯಲ್ಲಿ ನಿಂತಿತ್ತು ಕಾರ್. ದೆಹಲಿಯಲ್ಲೇ ಕಾರ್ನ ಎಮಿಷನ್ ಕೂಡ ಟೆಸ್ಟ್ ಮಾಡಿಸಿದ್ದ. ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರ್ ಹತ್ತರವರೆಗೆ ವಿವಿ ಒಳಗೆ ನಿಂತಿತ್ತು ಕಾರು. ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹತ್ತರವರೆಗೂ ಕೂಡ, ಅಂದ್ರೆ ಮೋರ್ ದೆನ್ ಹನ್ನೆರಡು ದಿನ ವಿವಿ ಒಳಗೆ ಕಾರ್ ನಿಂತಿರುತ್ತೆ. ಮೊನ್ನೆ ಬೆಳಗ್ಗೆ ಭಯದಿಂದ ಕಾರು ಓಡಿಸಿದ್ದ ಡಾಕ್ಟರ್ ಉಮರ್ ಕಾರನ್ನ ವಿವಿಯಿಂದ ಹೊರಗೆ ಓಡಿಸ್ತಾ ಇರೋದು ಕೂಡ ಪತ್ತೆಯಾಗಿದೆ. ಗಮನಿಸ್ತಾ ಇದ್ದೀರಿ, ಈತ ಆಕ್ಚುಲಿ ಈ ಕೆಂಪು ಕೋಟೆಯ ರೂವಾರಿ ಇವನೇ ಉಮರ್. ಹನ್ನೊಂದು ದಿನದಿಂದ ಅಲ್ ಫಲಾಹ್ V V L V V L car ನಿಂತಿರುತ್ತೆ. ಸೊ ಈ ಸಂದರ್ಭದಲ್ಲಿ ಎಲ್ಲವನ್ನ ಹೈಜಾಕ್ ಮಾಡಿಕೊಂಡು ಮೊನ್ನೆ ಬೆಳಗ್ಗೆ ಭಯದಿಂದಲೇ ಕಾರನ್ನ ಓಡಿಸ್ಕೊಂಡು ಬಂದಿರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. H R Haryana registration car ಇದು. ಹರಿಯಾಣ ರಿಜಿಸ್ಟ್ರೇಷನ್ ಕಾರನ್ನ ಮೋರ್ ದೆನ್ ಹನ್ನೆರಡರಿಂದ ಹದಿಮೂರು ದಿನಗಳ ಕಾಲ ಅಲ್ಲೇ ಮರದ ಕೆಳಗೆ ನಿಲ್ಸಿರ್ತಾನೆ ಡಾಕ್ಟರ್ ಉಮರ್ ಮೊಹಮ್ಮದ್. ಆತ ಬರಸ್ ಬಳಸ್ತಾ ಇದ್ದಂಥ I twenty ಕಾರ್ನ ಏನು ಸ್ಫೋಟಕ್ಕಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಮೊನ್ನೆ ಬೆಳಗ್ಗೆ ಭಯದಿಂದಲೇ ಕಾರನ್ನ ಓಡಿಸ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ ನೀವು. ಕಾರನ್ನ ವಿವಿಯಿಂದ ಹೊರಗೆ ತರ್ತಾ ಇರುವಂತಹ ದೃಶ್ಯಗಳು ಒಂದು ಕಡೆ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಬಟ್ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ ಈ ರೀತಿಯಾದಂಥ ಘಟನೆ ಸಂಭವಿಸುತ್ತೆ ಅಂತ. ನೋಡಿ, ಸ್ಫೋಟ ನಡೆದ ಸ್ಥಳದಲ್ಲಿ ಮುಂದುವರೆದಿದೆ ಈಗಾಗಲೇ ಪರಿಶೀಲನೆ. ಯಾಕಂದ್ರೆ ದೆಹಲಿಯ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ಒಂದರ ಬಳಿಕ ಕಾರು ಸ್ಫೋಟ ಆಗಿರೋದ್ರ ಬೆನ್ನಲ್ಲೇ ಈಗ ಸ್ಫೋಟದ ತೀವ್ರತೆ ಕೂಡ ಹೆಚ್ಚಾಗಿತ್ತು. ಸೊ ಹಾಗಾಗಿ ಪರಿಶೀಲನೆ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ದುರಂತ ನಡೆದ ಸ್ಥಳದ ಸುತ್ತ ಪರದೆಯನ್ನ ಕಟ್ಟಿದ್ದಾರೆ ಪೊಲೀಸರು. ಸ್ಫೋಟಕ್ಕೆ ಬಳಸಿದ ವಸ್ತುಗಳು ಯಾವ್ಯಾವು ಅನ್ನುವಂಥ ತನಿಖೆ ಕೂಡ ನಡೀತಾ ಇದೆ. ಈ ಹಿಂದೆ ಆಗಿದ್ದಂತಹ ಸ್ಫೋಟಕ್ಕೆ ತಾಳೆ ಹಾಕಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ಅಧಿಕಾರಿಗಳಿಂದ ಮುಂದುವರೆದಿದೆ ಶೋಧ ಕಾರ್ಯಾಚರಣೆ. ಎಸ್ ನೋಡಿ, ಈಗಾಗಲೇ ಇನ್ನು ಸೋಮವಾರ ಸಂಜೆ ಆರು ಐವತ್ತೆರಡಕ್ಕೆ ದೆಹಲಿಯ ಕೆಂಪು ಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ನಂಬರ್ ಒಂದರ ಬಳಿಕ ಕಾರು ಸ್ಫೋಟ ಆಗಿತ್ತು. ಮೆಟ್ರೋ ನಿಲ್ದಾಣದ ಬಳಿಯ ಟ್ರಾಫಿಕ್ ಸಿಗ್ನಲ್ಗೆ ಇನ್ನು ಆ ಕಡೆ ನಿಧಾನಕ್ಕೆ ಹೋಗುವಂತಹ ಸಂದರ್ಭದಲ್ಲಿ Hyundai i twenty car signal ಸಮೀಪಿಸ್ತಾ ಇದ್ದಂತೆ ಸ್ಫೋಟಕ ಶಬ್ದ ಬಂದಿದೆ. ಸ್ಫೋಟವಾಗ್ಬಿಡುತ್ತೆ ಏಕಾಏಕಿ. ಘಟನೆಯಲ್ಲಿ ಪಾಪ ಸುತ್ತಮುತ್ತ ಇದ್ದಂತಹ ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳು ಸುಟ್ಟು ಭಸ್ಮ ಆಗಿದೆ. ಕಾರ್ನಲ್ಲಿ ಇದ್ದಂತಹ ಹನ್ನೆರಡು ಮಂದಿಯೂ ಕೂಡ ಸಜೀವ ದಹನ ಆಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿದೆ. ನಿಜಕ್ಕೂ ಬಹಳ ನೋವನ್ನ ಉಂಟು ಮಾಡುತ್ತೆ ಈ ಘಟನೆ. ದೆಹಲಿ ಸ್ಫೋಟದ ಬಳಿಕ ಪಾಕಿಸ್ತಾನಿಗಳು ಕೂಡ ಗೂಗಲ್ನಲ್ಲಿ ಒಂದಷ್ಟು ಸರ್ಚ್ ಕೂಡ ಮಾಡಿದ್ದಾರೆ ಅಂತ ನೋಡಿ. ಯಾರು ಏನ್ ಬಂದಿದ್ಯೋ, ಇಂತಹ ದುರ್ಬುದ್ಧಿಯಿಂದ ಅದ್ ಏನ್ ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ರೆಡ್ ಫೋರ್ಟ್ನಲ್ಲಿ ಯಾವಾಗ ಈ ಘಟನೆ ನಡೀತೋ ಇತ್ತ ಪಾಕಿಸ್ತಾನಿಗಳು ಕೂಡ ಗೂಗಲ್ನಲ್ಲಿ ಒಂದಷ್ಟು ಡೀಟೇಲ್ಸ್ಗಳನ್ನ ಚೆಕ್ ಮಾಡ್ಕೊಂಡಿದ್ದಾರಂತೆ. ಯಾಕಂತಂದ್ರೆ ನಮಗೆಲ್ಲ ಆತಂಕ ಹೆಚ್ಚಾಗ್ತಾ ಇದೆ, ಏನಪ್ಪಾ ದೆಹಲಿಗೇನೆ ಬಾಂಬ್ ಇಟ್ಬಿಟ್ರು, ಇನ್ನು ಕರ್ನಾಟಕಕ್ಕೆ ಬಾಂಡ್ ಬಿಡೋದಿಲ್ವಾ ಅನ್ನೋ ಅಂತ ಭಯ ಈಗ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಈ ಸಂದರ್ಭದಲ್ಲಿ ನೋಡಿ, ಪಾಕಿಸ್ತಾನಿಗಳು ಕೂಡ ಒಂದಷ್ಟು ಉಗ್ರಗಾಮಿ ಚಟುವಟಿಕೆಗಳನ್ನ ನಡೆಸಬೇಕು, ಈಗ ಕ್ಲೂ ಸಿಕ್ಕಿದೆ ಹೇಗೆ ಮಾಡಬೇಕು ಅಂತ ಇದನ್ನ ಸದುಪಯೋಗ ಪಡಿಸ್ಬೇಕು, ಭಾರತದಲ್ಲಿ ಉಗ್ರಮ ಉಗ್ರಗಾಮಿ ಚಟುವಟಿಕೆಗಳನ್ನ ಮುಂದುವರಿಸಬೇಕು ಅಂತ ಪಾಕಿಸ್ತಾನಿಗಳು ಕೂಡ ಒಂದಷ್ಟು ಗೂಗಲ್ ಹುಡುಕಾಟವನ್ನ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಭಾರತದಲ್ಲಿ ಉಗ್ರಗಾಮಿ ಘಟನೆಗಳು ನಡೆದಾಗ ಸಹಜವಾಗಿ ಪಾಕಿಸ್ತಾನದ ಎಡೆ ದೃಷ್ಟಿ ಸಾಗುತ್ತೆ. ಪಾಕ್ ಪ್ರಾಯೋಜಿತ ಉಗ್ರರು ಈ ಹಿಂದೆ ನಡೆಸಿದ ಕೃತ್ಯಗಳು ಇದಕ್ಕೆ ಕಾರಣ ಎನ್ನಲಾಗ್ತಾ ಇದೆ. ಆದರೆ ದೆಹಲಿ ನಡೆದ ಸ್ಫೋಟದ ಬಳಿಕ ಪಾಕಿಸ್ತಾನದ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಲವು ರೀತಿಯ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದಾರೆ. ನೋಡಿ, ಪಾಕಿಸ್ತಾನದ ಮಾಧ್ಯಮ ಏನಿದೆಯಲ್ಲ ಸಂಸ್ಥೆ ಡಾನ್ ಘಟನೆಯ ಬಗ್ಗೆ ವರದಿಯನ್ನ ಮಾಡಿದೆ. ನಗರದ ಜನನಿಬಿಡ ಪ್ರದೇಶದಲ್ಲಿ ಭೀತಿ ಆವರಿಸಿದೆ ಅಂತ ಹೇಳಿದೆ. ಪ್ರಕರಣವನ್ನ ಬಹು ಸಂಸ್ಥೆಗಳು ತನಿಖೆಯನ್ನ ನಡೆಸ್ತಾ ಇದೆ ಅಂತ ಹೇಳಿದೆ. ಅಷ್ಟೇ ಅಲ್ಲದೆ ದೆಹಲಿ ಪೊಲೀಸ್ ವಕ್ತಾರ್ ಸಂಜಯ್ ತ್ಯಾಗಿ ಇದರ ಬಗ್ಗೆ ಉಲ್ಲೇಖ ಕೂಡ ಮಾಡಿ ಸುದ್ದಿಯನ್ನ ಮಾಡಿದ್ದಾರೆ. ಸೊ ಪಾಕಿಸ್ತಾನದಲ್ಲಿ ಎಕ್ಸ್ ಜಾಲತಾಣದಲ್ಲಿ ದೆಹಲಿ ಶಬ್ದ ಹಲವು ಬಾರಿ ಬಳಕೆಯಾಗಿದೆ. ದೆಹಲಿ ಶಬ್ದವು ಪಾಕಿಸ್ತಾನದ ಟ್ರೆಂಡಿಂಗ್ ಪಟ್ಟಿಯಲ್ಲಿ ವೇಗವಾಗಿ ಎರಡನೇ ಸ್ಥಾನವನ್ನ ತಲುಪಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಳಕೆದಾರರು ನಿರಂತರವಾಗಿ ಇದರ ಬಗ್ಗೆ ಅಪ್ಡೇಟ್ ಮಾಡುವುದು, ವಿಡಿಯೋಗಳನ್ನ ಪೋಸ್ಟ್ ಮಾಡುವುದು, ಹಾಗೆ ತನಿಖೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳುವ ಕಾರಣದಿಂದ ಪಾಕಿಸ್ತಾನದಲ್ಲೂ ದೆಹಲಿ ಟ್ರೆಂಡಿಂಗ್ನಲ್ಲಿದೆ. ಅಷ್ಟೇ ಅಲ್ಲದೆ ಗೂಗಲ್ನಲ್ಲಿ ಹುಡುಕಿದ್ದೇನು ಪಾಕಿಸ್ತಾನಿಗಳು ಅಂತ ನೋಡೋದಾದ್ರೆ ನೋಡಿ, ದೆಹಲಿ ಘಟನೆ ಬಳಿಕ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಪಾಕಿಸ್ತಾನದ ಜನರು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಾರೆ. ಪಾಕಿಸ್ತಾನದ ಗೂಗಲ್ ಸರ್ಚ್ ಪ್ರಕಾರ ಏನು ಸ್ಫೋಟ ಹೇಗೆ ನಡೀತು, ಸ್ಫೋಟದಿಂದ ಹಾನಿ ಮತ್ತು ಸಾವು ಎಷ್ಟು ಆಗಿದೆ, ಅಧಿಕೃತ ತನಿಖೆಯ ನಿರ್ದೇಶನ ಏನು, ಅದರ ಪ್ರಗತಿ ಏನು, ದೆಹಲಿ ಘಟನೆ ತನಿಖೆ ಏನು, ಹೀಗೆ ಹತ್ತಾರು ವಿಚಾರಗಳ ಬಗ್ಗೆ ಪಾಕಿಸ್ತಾನಿಗಳು ಗೂಗಲ್ ಅನ್ನ ಮಾಡಿದ್ದಾರೆ. ಇನ್ನು ನೋಡಿ, ಜೈಷ್ ಲಿಂಕ್ ಎಲ್ಲಿಂದ ಎಲ್ಲಿಗೆ ಅಂತ ಗಮನಿಸೋದಾದ್ರೆ ದೆಹಲಿ ಸ್ಫೋಟಕ್ಕೆ ಇದೆಯಾ ಜೈಷ್ ಉಗ್ರ ಸಂಘಟನೆಯ ಲಿಂಕ್? ಯಾರಿಗ್ ಗೊತ್ತು ಎಲ್ಲಿಂದ ಯಾರು ಯಾವಾಗ ಹೆಂಗೆ ಫ್ರೆಂಡ್ಗಳಾಗ್ತಾರೆ, ಹೇಗೆಲ್ಲ ಷಡ್ಯಂತ್ರವನ್ನ ರೂಪಿಸ್ತಾರೆ ಅಂತ. ಮೇ ಬಿ ಇದ್ರೂ ಇರಬಹುದು, ಎಲ್ಲರೂ ಕೂಡ ಸೇರ್ಕೊಂಡೇ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ಫೋಟದ ಮಾದರಿ ಜೈಷ್ ಕೃತ್ಯಗಳ ಬೊಟ್ಟು ಮಾಡ್ತಾ ಇದೆ, ಆತನೆಡೆಗೆ ಈಗ ಬೊಟ್ಟು ಮಾಡ್ತಾ ಇದೆ ಈ ಪ್ರಕರಣ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ತನಿಖೆ ವೇಳೆ ಪತ್ರ ಪತ್ತೆ ಕೂಡ ಆಗಿದೆ.
ನೌಗಾಂವ್ನಲ್ಲಿ ತನಿಖೆ ವೇಳೆ ಸಿಕ್ಕಿದೆ ಉಗ್ರರ ಪತ್ರ. ನೋಡಿ, ಪತ್ರಗಳ ಮೂಲಕ ಮಾತಾಡಿದ್ದಾರೆ. ಏನಾದ್ರೂ ಫೋನ್ಗಳ ಮೂತ ಮೂಲಕ ಮಾತಾಡಿದ್ರೆ ಎಲ್ಲ ಟ್ರ್ಯಾಪ್ ಆಗ್ಬಿಡುತ್ತೆ, ಟ್ರೇಸ್ ಆಗ್ಬಿಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪತ್ರ ಚಳುವಳಿಯನ್ನ ಇಲ್ಲಿ ನೋಡಿ, ಪತ್ರವನ್ನ ಬರೆಯೋದ್ರ ಮುಖಾಂತರ ಎಲ್ಲರೂ ಕೂಡ ಪತ್ರದಲ್ಲೇ ಮಾತಾಡ್ಕೊಂಡಿದ್ದಾರೆ. ಅಕ್ಟೋಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರ ದಿನಾಂಕ ಇರುವಂತಹ ಉಗ್ರರ ಪತ್ರವನ್ನ ನಮಗೆ ಕಾಣ ಸಿಗುತ್ತೆ. ಪಾಕ್ ಮೂಲದ ನಿಷೇಧಿತ ಜೈಷ್ ಹೆಸರಲ್ಲಿ ಪತ್ರ ಬಂದಿದೆ. ಎಚ್ಚರಿಕೆ ನೀಡುವ ರೀತಿಯಲ್ಲಿ ಪತ್ರ ಕಂಡು ಬಂದಿರುವಂತದ್ದು. ಮಹಿಳಾ ಡಾಕ್ಟರ್ಗೂ ಕೂಡ ಜೈಷ್ ಜೊತೆ ಲಿಂಕ್ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಬಹಳ ದೊಡ್ಡ ಭೀಕರ ಭೀಭತ್ಸ ಘಟನೆ ಇದು. ಆಕ್ಚುಲಿ ಕಂಡು ಕೇಳರಿಯದಂತಹ ಆ ಸ್ಫೋಟಕ್ಕೆ ದೆಹಲಿ ಸಾಕ್ಷಿಯಾಗಿದೆ. ಈ ರೀತಿ ದೆಹಲಿಯಲ್ಲಿ ಸ್ಫೋಟಗೊಳ್ಳುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಆದ್ರೆ ಈಗ ಕೆಂಪು ಕೋಟೆ, ರೆಡ್ ಫೋರ್ಟ್ ನಿಜಕ್ಕೂ ಕೂಡ ರಕ್ತಮಯವಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿ ಸಭೆಯನ್ನ ಕರೆಯಲಾಗಿದೆ. ಸಂಜೆ ಐದು ಮೂವತ್ತಕ್ಕೆ ದೆಹಲಿಯಲ್ಲಿ ನಡೆಯುವಂತಹ ಭದ್ರತಾ ಸಂಪುಟ ಸಮಿತಿ ಸಭೆ ಇದಾಗಿರುತ್ತೆ. ಸಭೆಯಲ್ಲಿ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭದ್ರತಾ ಸಂಪುಟ ಸಮಿತಿ ಬಳಿಕ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಮೋದಿಯವರು. ಸದ್ಯ ಭೂತಾನ್ ಪ್ರವಾಸದಲ್ಲಿರುವ ಮೋದಿ ಇವತ್ತು ಭಾರತಕ್ಕೆ ಆಗಮಿಸ್ತಾರೆ. ಭಾರತಕ್ಕೆ ಬರ್ತಾ ಇದ್ದಂತೆ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಸುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಎಲ್ಲಾ ರೀತಿಯಾದಂತಹ ದಾಖಲೆಗಳನ್ನು ಕೂಡ ತರಿಸ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನೋಡಿ, ಭದ್ರತಾ ವಿಚಾರವಾಗಿ ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ಳುವಂತಹ ಸಾಧ್ಯತೆಯು ಕೂಡ ಹೆಚ್ಚಿರುವಂಥದ್ದು ನೋಡ್ಬೇಕಾಗುತ್ತೆ. ಇನ್ನು ಈಗಾಗಲೇ ಸ್ಫೋಟಕ್ಕೂ ಮುನ್ನ ಎಂಟು ಉಗ್ರರ ಬಂಧನ ಆಗಿದೆ. ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟವನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಈ ಸಂಬಂಧ ಇವತ್ತು ಏನು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಂಜೆ ಐದು ಮೂವತ್ತಕ್ಕೆ ದೆಹಲಿಯಲ್ಲಿ ಒಂದು ಭದ್ರತಾ ಸಂಪುಟ ಸಮಿತಿ ಸಭೆಯನ್ನ ಏರ್ಪಾಟು ಮಾಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು, ಗೃಹ ಸಚಿವರಾಗಿರುವಂತಹ ಏನು ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು, ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್ ಹಾಗೆ ಹಣಕಾಸು ಸಚಿವೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಭಾಗಿಯಾಗಲಿದ್ದಾರೆ. ಸೊ ಹಾಗಾದ್ರೆ ಇವತ್ತು ನಡೆಯುವಂತಹ ಐದು ಮೂವತ್ತರ ಸಭೆಯಲ್ಲಿ ಏನೇನೆಲ್ಲ ಚರ್ಚೆಗಳಾಗುತ್ತೆ, ಯಾವ್ಯಾವ ನಿರ್ಧಾರಗಳನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ.